ಒಬ್ರು ಹಾರ್ವರ್ಡ್ ಪ್ರೊಫೆಸರ್ ಇದ್ದಾರೆ, ಡಾಕ್ಟರ್ ವಾಲ್ಟ್ ವಿಲೆಟ್. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾವು ಈ ಪ್ರಪಂಚದಲ್ಲಿ ಏನೊಂದು ಹಂಗರ್ನ ಪ್ರಾಬ್ಲಮ್ ಬಗ್ಗೆ ಮಾತಾಡ್ತೀವಿ, ಇದನ್ನ ನಾವು ಸಾಲ್ವ್ ಮಾಡ್ಬೋದು fourteen million ton of food ಇಂದ.
ಅಂದ್ರೆ ಪ್ರಪಂಚದಲ್ಲಿ ಯಾರು ಹಸ್ತಿದ್ದಾರೋ ಎಲ್ಲರೂ ಹೊಟ್ಟೆ ತುಂಬಿಸಬಹುದು ಒಂದ್ ವೇಳೆ ನಲವತ್ತು ಮಿಲಿಯನ್ ಟನ್ ಆಹಾರ ಪದಾರ್ಥಗಳು ಒಳ್ಳೆಯ ಮತ್ತೆ ಹೆಚ್ಚುವರಿಯಾಗಿ ನಮಗೆ ಸಿಕ್ಕಿದ್ರೆ ಪದಾರ್ಥಗಳಿಂದ. ಗೊತ್ತಾಯ್ತಾ?
ಸರಿ.
ಸರಿ.
ಆದ್ರೆ ನಾವು ಈ ಒಂದು ಸಮಯದಲ್ಲಿ ಏಳ್ನೂರ ಅರವತ್ತು ಮಿಲಿಯನ್ ಟನ್ ಏನಿದೆ ಅದನ್ನ ನಾವು ಪ್ರಾಣಿಗಳಿಗೆ ತಿನ್ನಿಸ್ತೀವಿ.
ಏಳ್ನೂರ ಅರವತ್ತು ಮಿಲಿಯನ್ ಟನ್ ಧಾನ್ಯವನ್ನ ಪ್ರಾಣಿಗಳಿಗೆ ತಿನ್ನಿಸ್ತಾ ಇದೀವಿ. ಆದ್ರೆ ಪ್ರಪಂಚದ ಎಲ್ಲಾ ಹಸುವನ್ನ ಕೇವಲ ನಲವತ್ತು ಮಿಲಿಯನ್ ಟನ್ ಧಾನ್ಯದಿಂದ ಶಾಂತಗೊಳಿಸಬಹುದಿತ್ತು.
ಹೌದು.
ಯೋಚನೆ ಮಾಡಿ, ಈಗ ಒಬ್ಬ ಮಾಂಸಾಹಾರಿ ಎಷ್ಟು ಜನರನ್ನ ಹಸುವಿನಿಂದ ಇಡುವಂತ ಪಾಪ ಮಾಡ್ತಿದ್ದಾನೆ.
ಹ್ಮ್
ಏಳ್ನೂರ ಅರವತ್ತು ಮಿಲಿಯನ್ ಟನ್ ಧಾನ್ಯವನ್ನ ಆ ಪ್ರಾಣಿಗಳಿಗೆ ತಿನ್ನಿಸ್ತಾ ಇದೀವಿ, ಅದರ ಮಾಂಸವನ್ನ ಮಾಂಸಾಹಾರಿಗಳು ತಿಂತಾರೆ. ಈಗ ಪ್ರಪಂಚದ ಎಲ್ಲಾ ಹಸುವು, ಸಣ್ಣ ಸಣ್ಣ ಮಕ್ಕಳು ಹಸ್ತಿದ್ದಾರೆ ಅಥವಾ ಅಪೌಷ್ಟಿಕತೆ, ಮಾಲ್ನ್ಯೂಟ್ರಿಷನ್, ಅವ್ರಿಗೆಲ್ರಿಗೂ ಸಾಕಷ್ಟು ಆಹಾರ ಮತ್ತು ಪೋಷಣೆ ಕೇವಲ ನಲವತ್ತು ಮಿಲಿಯನ್ ಟನ್ ಆಹಾರದಿಂದ, ಫುಡ್ನಿಂದ, ಗ್ರೈನ್ಸ್ ಇಂದ ನಾವು ಕೊಡಬಹುದಿತ್ತು.
ಹ್ಮ್ ಹೌದೌದು.
ಆದ್ರೆ ಅದರ ಸುಮಾರು ಇಪ್ಪತ್ತು ಪಟ್ಟು ಪ್ರಾಣಿಗಳಿಗೆ ತಿನ್ನಿಸ್ತಾ ಇದೀವಿ ನಾವು ಏಳ್ನೂರ ಅರವತ್ತು ಮಿಲಿಯನ್ ಟನ್.
ಹ್ಮ್.
ಈ ಮಾತನ್ನ ಆ, ನೀವೆಲ್ಲರೂ ನಿಮ್ಮ ಮನಸ್ಸಿನಲ್ಲಿ ಈಗ ಮುದ್ರಿಸ್ಬಿಡಿ, ಎಲ್ರಿಗೂ ಗೊತ್ತಾಗ್ಲಿ.